ಎಲ್ಲಿ ಇಟ್ಟಿನಿ ನೋಡು, ಒಂದಿಟ್ಟು ಸಿಗಲ್ಲಾಗ್ಯದ. ಮುಂಜಾನೆ ಹಿಡಿದು ಹುಡ್ಕಾಕತ್ತೀನಿ. ಇಲ್ಲೇನಾರ ಐತೇನೋ ಟೇಬಲ್ ಮೇಲೆ? ಎಲ್ಲಿ ಹೊಕ್ಕವೋ ಏನೋ, ಇಟ್ಟು ಸಾಮಾನ ಇರಲ್ಲ ಮನ್ಯಾಗ. ಇದೊಂದು ಮುಂಜಾನೆ ದೊಡ್ಡ ಹುಡುಕಿ ಹುಡುಕಿ ಸಾಕೈತ್ ಹೋಗು ಕಣ್ಣಾರ.
ಅಲ್ಲ, ಮುಂಜಾನೆ ಹಿಡಿದು ನೋಡತ್ತೀನಿ ನಾನು, ದೇವ್ ಕೂತಂಗ ಇಲ್ಲ ಕೂತೀನಿ. ಆ ಕಡೆ ಹೊಕ್ಕಾಳ, ಈ ಕಡೆ ಹೊಕ್ಕಾಳ, ಆ ಕಡೆ ಹೊಕ್ಕಾಳ, ಈ ಕಡೆ ಹೊಕ್ಕಾಳ. ಈಕಿಗೆ ಏನು ಬರಬಾರ್ದು ಬಂದಿರ್ಬೇಕು ಈಕಿಗೆ? ಆಕೆ ಎಲ್ಲಿ ಹೋಗಾಡೇನು? ಅಕ್ಕ ಅಕ್ಕಿವ್ರ ಅಕ್ಕ ಸಾಕು ಸಾಕಾಗೆ ನೋಡ್ಬಿಟ್ರು ಕಾಲಾಗಾಗಿ. ಏನು ಇದು ಮಾಡಿ ಗಂಟು ಬಿದ್ದಾವೆ ನನ್ನ ಮನೆಗೆ ಸ್ವಸ್ಥರಾಗಿ. ಅಲ್ಲ, ದೇವ್ ಕೂತಂಗೆ ಕೂತೀನಿ ಮುಂಜಾನೆ ಹರಾಗ ಎದ್ದಾಗ ಹಿಡಿದು ಒಬ್ಬಕ್ಕೆರ ಬಂದು ಒಂದಿಟ್ಟು ಚಾ ಕೊಡ್ಲೇನಂತ ಕೇಳಕ್ಕೆ ಇಲ್ಲ ನೋಡಿ ಇವರು. ಯಾ ಇಬ್ಬರು ಸ್ವಸ್ಥರಿದ್ರು ನಾ ಹಿಂಗೆ ಕುಂದಿರ್ಬೇಕು ನೋಡು ಒಂಬತ್ತರ ತನ. ಏನು ತಿರುಗ್ತಾಳ ಆ ಕಡೆ ಈ ಕಡೆ, ಈ ಕಡೆ ಆ ಕಡೆ. ಈಕಿದಾರ ಬರೀ ನಾಟಕ ನೋಡೋದಾಗ್ಯದ ನನಗರ. ಹ್ಞೂ ಮಲ್ಲವ್ವ, ಏ ಮಲ್ಲವ್ವ, ಎಲ್ಲಿದ್ಯಾ?
ಹ್ಮ್ ಯಾಕ್ರಿ ಅತ್ತಿ, ಏನಾಯ್ತ್ರಿ?
ಅಲ್ಲ, ನಮ್ಮವ್ವ ಒಂದು ಮುಂಜಾನೆ ಎದ್ದಾಗ ಹಿಡ್ದು ಕೂತೀನಿ ಇಲ್ಲಿ ಊಟಕ್ಕೆ ಕಂಬ ಕುತ್ತಾಕಿ ಎದ್ದಿಲ್ ಸತೆ ಒಂದಿಟ್ಟು ಒಂದು ಕಪ್ ಚಾರ ಕೊಡ್ತೀರನ್ನತ ನೋಡಕತ್ತೀನಿ. ಆಕಿ ನಿಮ್ಮ ತಂಗಿದ್ದಕ್ಕಿ ಆ ಕಡೆಯಿಂದ ಈ ಕಡೆ ಹೊಕ್ಕಾಳ, ಈ ಕಡೆಯಿಂದ ಆ ಕಡೆ ಹೊಕ್ಕಾಳ, ಅಲ್ಲಿ ಇಟ್ಟು ಹುಡುಕ್ತಾಳ, ಇಲ್ಲಿ ಇಟ್ಟು ಹುಡುಕ್ತಾಳ. ಅಂಥದ್ದು ಏನು ಕಳ್ಕೊಂಡಾಳಂತ ಗಂಟು ಗಂಟು ತಂದಾಳದನು ತವ್ರ ಮನೇಲಿ ತೇನಾರ?
ಅದ್ ನನಗೇನು ಗೊತ್ತಿಲ್ಲ ಬಿಡ್ರಿ, ಆಕಿಗ ಕೇಳ್ಬೇಕ್ರಿ ಮತ್ತೆ.
ಹ್ಞೂ, ನಿನಗೇನು ಗೊತ್ತಿರ್ತದೆ ಬಿಡು ಮತ್ತೆ. ನಿನಗೆ ಮನೆಂದು ಮನೆಂದು ಸುದ್ದಿ ಗೊತ್ತಿದ್ರಲ್ಲ ನಿನಗೆ. ಯಾವತ್ತು ನೋಡ್ತಿ ಅದ ಅಡುಗೆ ಮನ್ಯಾಗ ಇಲ್ಲ ಬಾಂಡೆ ತಿಕ್ಕೋದು, ಅದ ಅದ ಗೊತ್ತಿರ್ತದೆ ಮತ್ತೆ. ಅದು ಬಿಟ್ರೆ ಮತ್ತೇನು ಗೊತ್ತದ ನಿನಗೆ?
ಮತ್ತೆ ನಾ ಬಂದಾಗ ಹಿಡಿದು ಅದ ಮಾಡ್ಸಕತ್ತೀರಿ, ಅದಕ್ಕೆ ಅದ ಗೊತ್ತದ.
ಏನ ಏನ ಅಂದಲ್ಲ, ಜೋರಾಗಿ ಹೇಳು.
ಅದ ಏನಿಲ್ಲ ಬಿಡ್ರಿ ಅತ್ತಾರ, ಹಿಂಗ ಏನ ಅಂದೆ, ಏನ ಏನ ಹುಡುಕಕತ್ತಿರ್ಬೇಕು ಬಿಡ್ರಿ. ಏನಾರ ಕಳ್ಕೊಂಡಿರ್ತಾಳನೋ ಅದಕ್ಕೆ ಹುಡುಕಿರ್ತಾಳ್ರಿ. ನಿಮ್ಗೆ ಯಾಕೆ ಅದ್ರ ಸಂಕಟ? ನಿಮ್ಗೆ ಏನ್ ಬೇಕಾಗ್ಯದ? ಚಾ ಬೇಕಾ? ಚಾ ಮಾಡ್ತೀನಿ ತೋರಲ್ಲ.
ಹ್ಞೂ, ಮಾಡಿ ಮತ್ತೆ ಚಾ. ತಿನ್ನ ಕೇಳ್ತಲ್ಲ, ಟೈಮ್ ಎಟ್ಟಾಗ್ಯದ ನೋಡಿ ಏನೋ ಒಂದಿಟ್ಟು. ಟೈಮ್ ತಿಳಿತದ ತಿಳಿಯಲ್ಲ? ಸಾಲಿ ಕಲ್ತಿ ಇಲ್ಲ ಒಂದಿಟ್ಟು?
ಕಲ್ತಿಲ್ ಬಿಡ್ರಿ ಸಾಲಿ. ಸಾಲಿ ಕಲ್ತಿದ್ರೆ ನಾ ಯಾಕೆ ನಿಮ್ಮ ಮಗನ ಮಾಡ್ಕೊಂಡ್ ಬರ್ತಿದ್ದೆ ಇಲ್ಲಿ ಕೆಟ್ಲಕ ತುರ್ಸ್ಲಕ?
ಏನ ಏನು ಕೆತ್ಲಕ ತುರ್ಸ್ಲಕ ಅಂತಂತಿದ್ದಿ? ಹೆಂಗೈತಿ ಮೈಗೆ? ಅಲ್ಲ, ನಿನ್ನ ಮುಸುಡಿಗೆ ನನ್ನ ಮಗ ಸಿಕ್ಕಿದ್ದ ದೊಡ್ಡದಾಗ್ಯದ, ಅಂಥದ್ರಾಗ ಕೆತ್ಲಕ ತುರ್ಸ್ಲಕ ಯಾಕೆ ಬರ್ತಿದ್ದೆ ಅಂತ. ಏನು ಸಾಲಿ ಕಲ್ತ ನೀ ಏನಲ್ಲ ದೊಡ್ಡ ಆಫೀಸರ್ಗೆ ಮದುವೆ ಹತ್ತಿದ್ದಿ. ನಿಮ್ಮಪ್ಪ ವರದಕ್ಷಿಣೆ ಕೊಟ್ಟಿಲ್ಲ ಮದುವೆಯಾಗ, ನೆಟ್ಟಗ ಹೇಳ್ದ ಕೊಡ್ತೀನಿ ಅಂತ ಹೇಳ್ಕೇಸಿಂದ್ರ ಒಂದು ಒಂದು ರೂಪಾಯಿ ಬಿಚ್ಚಲಿಲ್ಲ. ಹಂಗ ಬಂದು ಕೂತಿ ನಮ್ಮ ಮನ್ಯಾಗ.
ಅತ್ತಿರಿ, ನೀವು ಹೊಳೆ ಮಳೆ ಹೊಳೆ ಮಳೆ ಹಳೆ ಮಾತಾಡಕ್ ಹೋಗ್ಬೇಡ್ರಿ. ಇವಾಗ ಏನು ನಿಮಗೆ ಚಾ ಬೇಕಾಗಿದ್ದಿಲ್ಲ, ಚಾ ಮಾಡ್ಕೊಡ್ತೀನಿ, ಅಟ್ಟ ಮಾತಾಡ್ರಿ, ಮತ್ತೇನು ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ್ರಿ.
ಹ್ಞೂ, ಮಾತಾಡ್ದಲ್ಲ ಮಾತಾಡ್ತಿ. ಮೊದಲ ಮಳ್ಳಿ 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 ಹಂಗಿದ್ದಿ. ಯಾವಾಗ ಈಕಿ ಬಂದಳು, ಬಂದಕ್ಕೆ ಬ ಚೆನ್ನಾಗಿ ಬಂದಳು, ಬಂದಾಗ ಹಿಡ್ಕೊಂಡು ಇಬ್ರು ಸೇರ್ಕೇಸಿಂದ್ರ ನನಗ ಹುಚ್ಚು ಮಾಡಕತ್ತೀರಿ ನೀವು.
ಅತ್ತಿ, ಇದು ಮಾತು ವಾಪಸ್ ತಗೋರಿ ಅತ್ತಿ, ನೀವು ಇದು ಮಾತು ವಾಪಸ್ ತಗೋರಿ ಅತ್ತಿ. ಹುಚ್ಚ್ರಿ ನಿಮಗ್ರಿ, ನಾವ್ರಿ? ಏಯಪ್ಪ ಶಿವನ ದೇವ್ರು ಗುಡಾಗಿದ್ದೀಯ ಇಲ್ಲಪ್ಪ? ಯಪ್ಪ ಕೇಳ್ದಿನ ಮತ್ತೆ ಮಾತು ಹುಚ್ಚು ಮಾಡಕತ್ತೀವತ್ತಪ್ಪೋ ನಾವು ಹುಚ್ಚ. ಅಲ್ಲ ಅತ್ತಿ, ನಿನಗ್ ಹುಚ್ಚು ಮಾಡಕತ್ತೇನ ನಾವು?
ಯಾಕ ಯಾಕ ಯಾಕೆ ಇಂಥ ಪರಿ ಮಾಡಕತ್ತೀನಿ? ನಾ ಏನಂದೆ? ನಾ ಆರಾಮಾಗೆ ಮಾತಾಡಕತ್ತೀನಿ, ನೀನು ಆರಾಮಾಗ ಮಾತಾಡು. ಯಾಕೆ ಇಂಥ ಪರಿ ಮಾಡಕತ್ತಿ?
ಅಲ್ರಿ ಅತ್ತಿ, ನಾ ಏನ್ ಮಾಡಿದ ಅಂತ ಹೇಳಿ ಹಿಂಗ್ ಮಾತಾಡಕತ್ತೀರಿ ಅತ್ತಿ? ಹೇಳ್ರಿ ಅತ್ತಿ, ಚಾ ಮಾಡಿಕೊಟ್ಟಿಲ್ಲ ಅಂದ್ರೆ ದೊಡ್ಡ ತಪ್ಪೇನ್ರಿ ಅತ್ತಿ? ಈಗ ಮಾಡ್ಕೊಂಡ್ ಬರ್ತೀನಿ ಬಿಡ್ರಿ ಅಲ್ರಿ ಅತ್ತಿ.
ಏನೇನ ಮಾರಾಗ ನಾ ಮೆಟ್ಟ ಸಿಗಿಸ್ಲಿ, ನಿನಗೇನು ಬರಬಾರ್ದು ಬಂದದ? ನೀನ ಮುಂಜಾನೆ ಅದು ಏನು ನಾಟಕ ಮಾಡ್ಕೊಂಡು ಕೂತಿ? ಒಮ್ಮೆ ಅಳ್ತಿ, ಒಮ್ಮೆ ನಗತಿ. ಏನೇನ ಮಾರ್ಯಾಗ ಮೆಟ್ಟ ಸಿಗಿಸ್ಲಿ? ಹೋಗು ನೀನು ಶಟೀಲಿ ಒಯ್ದು ಹೋಗು, ಪಕ್ಕೆರೆ ಚಾ ಮಾಡ್ಕೊಂಬ ಹೋಗು. ನೀನು ಭಾಳ ಮಾಡ್ದೆ ಮೆಟ್ಟ ತರ್ತೀನಿ ಮತ್ತೆ ಹೇಳತ್ತೀನಿ ನಿನಗೆ.
ಬ್ಯಾಡ್ರಿ ಅತ್ತಿ, ಬ್ಯಾಡ್ರಿ ಅತ್ತಿ, ನಾ ಹೋಗ್ತೀನಿ ಅತ್ತಿ, ಚಾ ಮಾಡ್ಕೊಂಡ್ ಬರ್ತೀನಿ ಅತ್ತಿ.
ಏ, ಮೊದಲ ಸೀದಾ ಮಾತಾಡು, ಆಮೇಲೆ ಹೊಕ್ಕತ್ತೆ ಹೊಕ್ಕತ್ತೆ ಅಂತ. ಏನು ಆಳಾಕತ್ತಿ? ನಿನಗೇನು ಹೊಡೆದಿನ ಬಡ್ದಿನ?
ಆಯ್ತ್ರಿ ಅತ್ತಿ, ಹೋಗ್ತೀನಿ ಅತ್ತಿ, ಚಾ ಮಾಡ್ಕೊಂಡ್ ಬರ್ತೀನಿ ಅಂತ್ರಿ. ಹಾ ರೀ.
ಏ ಯವ್ವ, ಇಂಥವ್ರ ಜೊತೆ ನಾ ಹೆಂಗಾರ ಬಾಳೆ ಮಾಡ್ಲ ಯಪ್ಪ ದೇವ್ರ. ಇನ್ನ ನನಗೆ ಎಂದರ ಕರ್ಕೋಬೇಕಂತ ಮಾಡಿ. ಈ ಎಲ್ಲಿಂದ ಬಂದು ಗಂಟು ಬಿದ್ದುವ? ಎರಡು ಎರಡು ಇದ್ರೆ ಎರಡು ಒಂದೊಂದು ಒಂದೊಂದು ನಮೂನಿ ನಾಟಕ ಮಾಡ್ತಾವ. ಇಂಥ ನಾಟಕ ಮಾಡೋ ಸುಸ್ತಾರ ಜೋಡಿ ಹೆಂಗಾರ ಮಾಡಲಿ ನಾನು? ತಿಳಿಯಲಾಗ್ಯದವು ಯವ್ವ, ನನಗಾರ ತಿಳಿಯಲಾಗ್ಯದವು. ದೇವ್ರ ಜಲ್ದಿ ಕಣ್ಣು ಮುಚ್ಚಿಸ್ಬಿಡಪ್ಪ ಯಪ್ಪ ನನವು. ಏ ಯವ್ವ, ಇನ್ನ ಈ ಕಣ್ಣಿಲಿತ್ತ ಏನೇನು ನೋಡಬೇಕು ಏನೇನಿಲ್ಲೋ. ದೇವ್ರ ದೇವ್ರ ದೇವ್ರ. ಅಲ್ಲ, ನಾನಾ ಬಜಾರ್ ಅಂದ್ರೆ ನನ್ಕಿನ ಊರು ಬಜಾರ್ ಸಿಕ್ಕಾರ ನಾವು ನನಗರ.
ಯಾಕ ನಾ ಹೇಳ್ದಂಗ ಮಾಡ್ದಿಲ್ಲ? ಹ್ಞೂ ನವ್ವ ಯವ್ವ, ನೀ ಹೇಳ್ದಂಗ ಮಾಡೀನಿ. ಎಲ್ಲಿ ಅತ್ತಿ ಹೊಡಿತಾಳೆ ಅಂತಂದು ಅನ್ಕೊಂಡಿದ್ದೆ ಯವ್ವ, ಮತ್ತೆ ಹೊಡೆದಿಲ್ಲ ಅಂದ್ರೆ ಹೊಡ್ಸ್ಕೊಂಡ್ ಬರೋದತ್ತೈತಿ ನೋಡು. ಅಯ್ಯ ಸುಮ್ಮನಿರು, ಅಲ್ಲಲ್ಲಿ ಹೊಡಿತಾಳ ಅಕ್ಕಿ, ಹೊಡಿತಾಳ ಹೊಡಿತಾಳ, ಹೊಡಿಲಕ್ ಬಂದ್ರೆ ನಾ ಬಿಡ್ತಿದ್ ನಾನು, ನಾ ಬರ್ತಿದ್ನೆ ಓಡಿ. ಹ್ಞೂ ಹಂಗ ಮಾಡ್ಬೇಕಕ್ಕಿ. ಇವಾಗ ನೋಡಿ, ಇವಾಗ ಕುರ್ಚಿ ಮೇಲೆ ಕೂತಿರ್ತಾಳೆ ಈಗ ತಲೆಯಾಗ ಹುಳ ಬಿಟ್ಕೊಂಡು, ಯಾಕೆ ಹಿಂಗೆ ಮಾಡಕತ್ತಾಳ ಈಕಿ ಅಂತ ಹೇಳಿ. ಅಲ್ಲ ಚೆನ್ನವ, ಅಂದ್ರೂ ಪಾಪ ಅಲ್ಲ ನಾ ಅತ್ತಿ, ಹಂಗೆ ಮಾಡ್ಬಾರ್ದು ಯವ್ವ.
ಐ ತೆಗಿ, ಸುಮ್ ಕುಂದ್ರು. ಆಕೇನು ಪಾಪ ಪಾಪ ಕೂಪ ನಮಗೆ ಪಾಪ ಮಾಡಿರ್ತಾಳ ಆಕಿ. ನೋಡಿ ಇಲ್ಲ ಎಟ್ಟ ಕಾಟ ಕೊಡ್ತಾಳ ನಮಗೆ. ಒಂದಿಟ್ಟಾರ ಸುಮ್ ಕುಂದ್ರಲಕ್ ಬಿಡ್ತಾಳ ಮನ್ಯಾಗ? ಅದು ಮಾಡು ಇದು ಮಾಡು, ಅದು ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ, ಅದು ಯಾಕೆ ಹಂಗೆ ಮಾಡಿದ್ರಿ ಇದು ಯಾಕೆ ಹಿಂಗೆ ಮಾಡಿದ್ರಿ, ಎಟ್ಟ ತಲೆ ತಿಂತಾಳ ಮುಂಜಾನೆ ಎದ್ದಾಗ ಹಿಡಿದು. ಅದಕ್ಕೆ ಹಂಗೆ ಮಾಡ್ಬೇಕು ಆಕಿಗೆ ಇವತ್ತು. ಅದಕ್ಕೆ ಹಂಗೆ ಮಾಡಿದ್ದು. ನೀನು ಹಂಗೆ ಮಾಡು ಸುಮ್ಮ, ನಾ ಹೆಂಗೆ ಹೇಳ್ತೀನಿಲ್ಲ ಹಂಗೆ ಮಾಡ್ಕೊಂಡು ಹೋಗಿ ನೀ. ಅಂದ್ರೆ ಆಕಿ ತಲೆಗೆ ಹುಳ ಬಿಟ್ಕೊಂಡು ಮುಚ್ಕೊಂಡು ಸುಮ್ ಕುಂದಿರ್ತಾಳ, ನಮ್ದು ನಾವು ಆರಾಮ್ ಇರ್ಬೋದು.
ಹ್ಞೂ ಆತು ಬಿಡುವ, ನೀ ಹೇಳ್ದಂಗ ಆಲಿ, ನೀ ಹೆಂಗೆ ಹೇಳ್ತಿ ಹಂಗೆ ಮಾಡ್ತೀನಿ. ಮತ್ತೆ ಇವಾಗ ಚಾ ಬೇಡ, ಚಾ ಒಯ್ದು ಕೊಡ್ತೀನಿ ಮತ್ತೀಗ.
ಐ ಸುಮ್ ಕುಂದ್ರು, ಈಗ ಚಾ ಒಯ್ದು ಕೊಟ್ಟಂದ್ರ ಮತ್ತೆ ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಮತ್ತೆ ಹೇಳ್ತಾಳಕಿ ಏನಾರು ತಗೊಂಬತ್ ಹೇಳಿ. ಚಾನ ಏನೋ ಒಂದು ಹದಿನೈದು ನಿಮಿಷ ಬಿಟ್ಟು ಹೋಗಿ ಕೊಡು, ಈಗ ಕೊಡ್ಬೇಡ.
ಅಲ್ಲ, ಮುಂಜಾನೆ ಹಿಡಿದು ಚಾ ಕೊಟ್ಟಿಲ್ಲ ಅಂತ ಹೇಳಿ ಬೈಕೊಳಕತ್ತಾಳ ನಿಂತ್ ಕೇಸಿಂದ್ರ ಮತ್ತೆ ರಸ್ತಾಕ್ ಹೋಗಂಗಳ. ಆಮೇಲೆ ಆಮೇಲೆ ಮತ್ತೆ ಏನಂತಾರಲ್ಲ, ನಿನ್ ಗಂಡ ನನ್ನ ಗಂಡ ಬಂದ್ರ ಅಂದ್ರೆ ಮೆಟ್ಲು ಹೊಡಿತಾರೆ ಇಬ್ರು ಕೂಡಿ, ನನ್ನ ಮಗು ಚಾ ಕೊಟ್ಟಿಲ್ಲ ಅಂತ ಹೇಳಿ.
ಅಯ್ಯ ಅಲ್ಲೆಲ್ಲಿ ಬರ್ತಾರ ಅವರು? ಮುಂಜಾನೆ ಗಳೆ ಹೊಡಿಲಕ್ ಹೋಗ್ಯಾರ, ಇನ್ನ ಹನ್ನೊಂದರ ತನ ಬರಂಗಿಲ್ಲ. ಸುಮ್ ಕುಂದ್ರು, ಏನೋ ಒಂದು ಸ್ವಲ್ಪ ನಿಂತ್ಕೆ ಚಾ ಒಯ್ದು ಕೊಡಕತ್ತೈತಿ, ಈಗ ಕೊಡ್ಬೇಡ. ಈಗ ಕೊಟ್ಟಂದ್ರ ಮತ್ತೆ ಚಾ ಬಿಡ್ತಾಳಕಿ.
ಯವ್ವ ನೀ ಏನಾರ ಹೇಳ್ತವ ಯವ್ವ, ನಿನ್ ಜೋಡಿ ಕೆಲಸ ಮಾಡಕ ಅಂಜಿಕೆ ಬರ್ತದವ ನನಗರ, ಮತ್ತೆ ಬೈತಾಳೆ ಏಕೆ ನಿನಗೆ ಗೊತ್ತಿಲ್ಲ.
ಅಲ್ಲೇನು ಬೈತಾಳ ಬೈಲಕ್ಕ, ಅಲ್ಲೇ ಒದರ್ಕೊತ ಕುಂದ್ರಲಕ್ಕ. ನಾ ಕೇಳಿದ್ರು ಕೇಳಾರ್ದಂಗೆ ಇರಬೇಕು. ರೊಟ್ಟಿ ಮಾಡ ಮಡಿ, ರೊಟ್ಟಿ ಮಾಡ್ಕೇಸಿಂದ್ರ ಆಮೇಲೆ ಚಾ ಒಯ್ದು ಕೊಟ್ರಾಯ್ತು.
ಹ್ಞೂ ಆತ್ ತೋರ್ವ ಅಂದ್ರ ನಾ ರೊಟ್ಟಿ ಮಾಡ್ತೀನಂತ, ನೀ ಮ್ಯಾಗಿಂದ ಇಟ್ಟು ಮಾಡ್ಕೊಂಡ್ಬಿಡು. ಹಾಂ.
ಹ್ಞೂ ಆತು ಯಾಕ ಹಂಗ ಮಾಡಮಂತ. ಅಂದಂಗ ಮತ್ತೆ ಹೊಲಕ್ಕೆ ಹೋಗ್ಬೇಕಲ್ಲ ಇವತ್ತು, ಹೊಲಕ್ಕೆ ಹೋದ್ನೆ ನೀ ಹೊತ್ತೀಯನ ಮತ್ತೆ ನಾ ಹೋಗ್ಲಿ ಹೊಲಕ್ಕೆ?
ಅಯ್ಯವ್ವ ನಾನೇ ಹೋಗ್ತೀನವ ಯವ್ವ ಹೊಲಕ್ಕ, ನೀ ಮನೆಗೆ ಇರುವ ಯವ್ವ, ಈಕಿನ ಜೋಡಿ ನನಗೆ ಅಂಜಿಕೆ ಬರ್ತದವ, ನೀ ಆದ್ರೆ ಹೆಂಗಾರ ಸಂಭಾಳಿಸ್ತಿ, ನನಗಾಗಲ್ಲ. ಮತ್ತೆ ಅದಕ್ಕೆ ನಾನೇ ಹೋಗಿ ಕಿಸಿದ್ರ ಬುತ್ತಿ ಗಿತ್ತಿ ಕೊಟ್ಟಿಗೆ ಬರ್ತೀನಂತ.
ಹ್ಞೂ ಆತು ಅಂದ್ರೆ ಹಂಗ ಮಾಡಮಂತ. ಹ್ಞೂ ನೀವು ಹೋಗತ್ತೆ ಅಂತ ಇರ್ತೀನಂತ ನಮ್ಮ ಮನೆಗೆಲ್ಲ ಮಾಡ್ಕೋತೀನಂತ.